ಇವತ್ತಿನ ವಿಡಿಯೋದಲ್ಲಿ ತುಂಬ ಸಿಂಪಲಾಗಿ ಮಾಡ್ಕೋಬೋದಾದಂತಹ ಒಂದು ಮಿಲ್ಕ್ ಶೇಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಇದನ್ನು ಕುಡಿದ್ರೆ ತಂಪಾಗಿ ಅಂತಲೂ ಅನಿಸುತ್ತೆ, ಹಾಗೆ ಕುಡಿಯೋದಕ್ಕೂ ಸಹ ರುಚಿ ಚೆನ್ನಾಗಿರುತ್ತೆ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಮೊದಲೇ ಚೆನ್ನಾಗಿ ಕಾಯಿಸ್ಕೊಂಡು 1 ಗಂಟೆಗಳ ಕಾಲ ಫ್ರಿಜ್ಜಲ್ಲಿಟ್ಟು ನಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಲೆಲ್ಲ ಸ್ವಲ್ಪ ತಣ್ಣಗಿರಬೇಕು. ನಂತರ 20 ರೂಪಾಯಿಂದು ಒಂದು ಬೋರ್ಬನ್ ಬಿಸ್ಕೆಟ್ ಪ್ಯಾಕೆಟನ್ನು ತಗೊಂಡಿದ್ದೀನಿ. ನೀವು ಈ ಬಿಸ್ಕೆಟ್ ಬದಲಾಗಿ ಓರಿಯೋ ಬಿಸ್ಕೆಟಲ್ಲೂ ಮಾಡ್ಕೊಬೋದು, ಅಥವಾ ಡಾರ್ಕ್ ಫ್ಯಾಂಟಸಿ ಇರುತ್ತಲ್ಲ, ಅಂದರೆ ಒಳಗಡೆ ಎಲ್ಲ ಚಾಕೋಫಿಲ್ ಇರುತ್ತಲ್ಲ, ಅದರಲ್ಲೂ ಸಹ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಈ ಪ್ಯಾಕೆಟಲ್ಲಿರುವಂತಹ ಬಿಸ್ಕೆಟ್ನೆಲ್ಲ ತೆಗೆದು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಿದ್ದೀನಿ. ಈ ಒಂದು ಮಿಲ್ಕ್ ಶೇಕನ್ನು ಸ್ಪೆಷಲಿ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ನಮ್ಮನೇಲಿ ಮಕ್ಕಳಿರೋದ್ರಿಂದನೇ ನಾನು ಈ ಒಂದು ರೆಸಿಪಿನ ಮಾಡಿದ್ದು, ತುಂಬಾ ಚೆನ್ನಾಗಾಗಿತ್ತು. ಮೊದಲಿಗೆ ಮಿಕ್ಸರ್ ಜಾರ್ಗೆ ಕಾಯಿಸಿ ತಣ್ಣಗಾಗಿರುವಂತಹ ಹಾಲನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಪೂರ್ತಿಯಾಗಿ ಎಲ್ಲ ಬಿಸ್ಕೆಟ್ಗಳನ್ನು ಸಹ ಈ ರೀತಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕ್ರೀಮ್ನೇನು ತೆಗೆದಿಲ್ಲ, ಹಾಗೆ ಡೈರೆಕ್ಟಾಗಿಯೇ ಕ್ರೀಮು ಮತ್ತು ಬಿಸ್ಕೆಟ್ ಎರಡನ್ನೂ ಸಹ ಸೇರಿಸ್ಕೊಳ್ತಿದ್ದೀನಿ. ನಂತರ ಇದಕ್ಕೆ ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಚಾಕೋ ಸಿರಪ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಚಾಕ್ಲೇಟ್ ಸಿರಪ್ ಇಲ್ಲ ಅಂತ ಅನ್ನೋರು ಮನೇಲಿ ಏನಾದ್ರು ಕೋಕೋ ಪೌಡರ್ ಇದ್ದರೆ ಅದನ್ನು ಸೇರಿಸ್ಕೋಬೋದು, ಅಥವಾ 10 ರೂಪಾಯಿಂದು ಡೈರಿ ಮಿಲ್ಕ್ ತಂದು ಅದನ್ನು ಸಹ ಇದಕ್ಕೆ ಹಾಕ್ಕೋಬೋದು. ನಂತರ ಇಲ್ಲಿ 1 ಸ್ಪೂನ್ ಆಗುವಷ್ಟು ಮಾತ್ರ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಆಲ್ರೆಡಿ ಬಿಸ್ಕೆಟ್ ಮತ್ತು ಕ್ರೀಮಲ್ಲಿ ಸಿಹಿ ಇರೋದ್ರಿಂದ ಸಕ್ಕರೆನ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇದನ್ನು ಏನಿಲ್ಲ ಅಂದರೂ ಒಂದು 8 ನಿಮಿಷ ಈ ರೀತಿಯಾಗಿ ಬ್ಲೆಂಡ್ ಮಾಡ್ಕೋಬೇಕು. ಈ ರೀತಿ ಬ್ಲೆಂಡ್ ಮಾಡಿಕೊಂಡ್ರೆ ನಮಗೆ ಹಾಲಲ್ಲೆಲ್ಲ ಮೇಲೆ ನೊರೆ ಬರುತ್ತೆ, ಅಲ್ಲಿವರೆಗೂ ಬ್ಲೆಂಡ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಸರ್ವಿಂಗ್ ಗ್ಲಾಸ್ಗೆ ಈ ರೀತಿ ಚಾಕ್ಲೇಟ್ ಸಿರಪಿಂದ ನಾನು ಡೆಕೋರೇಟ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಥರ ಹೇಗೆ ಇಷ್ಟ ಆಗುತ್ತೆ ಆ ರೀತಿಯಾಗಿ ನೀವು ಡೆಕೋರೇಟ್ ಮಾಡ್ಕೊಬೋದು, ಅಥವಾ ಹಾಗೆ ಡೈರೆಕ್ಟಾಗಿಯೂ ಸರ್ವಿಂಗ್ ಗ್ಲಾಸ್ಗೆ ಹಾಕೋಬೋದು. ಬಟ್ ನಮಗೆ ಈಗ ಆ ಕೆಫೆ ಸ್ಟೈಲಲ್ಲಿ ಅಥವಾ ಹೊರಗಡೆ ಹೋದಾಗ ನಾವು ಕುಡಿಯುವಂತಹ ಮಿಲ್ಕ್ ಶೇಕ್ ಎಲ್ಲ ನೋಡೋದಕ್ಕೇ ಮೊದಲು ಅಟ್ರಾಕ್ಟ್ ಆಗುತ್ತಲ್ವ, ಸೊ ಆ ರೀತಿಯೇ ಕಾಣಿಸ್ಬೇಕಂದ್ರೆ ಸ್ವಲ್ಪ ಈ ರೀತಿ ಚಾಕ್ಲೇಟ್ ಸಾಸ್ ಎಲ್ಲ ಹಾಕಿ ಡೆಕೋರೇಟ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾವು ರುಬ್ಬಿಟ್ಟಿದಂತಹ ಬೋರ್ಬನ್ ಮಿಲ್ಕ್ ಶೇಕ್ ಇತ್ತಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಲಾಸ್ಟಲ್ಲಿ ನೊರೆ ಇರುತ್ತೆ, ಸೊ ಹಾಗಾಗಿ ನೋಡಿಕೊಂಡು ನಿಧಾನವಾಗಿ ಸೇರಿಸ್ಕೊಳ್ಳಿ. ಲಾಸ್ಟಲ್ಲಿ ಬರುವಂತಹ ಆ ನೊರೆ ಏನಿರುತ್ತೆ ಹಾಲಂದು ಅದನ್ನು ಗ್ಲಾಸ್ ಮೇಲ್ಭಾಗಕ್ಕೆ ಈ ರೀತಿ ಸೇರಿಸ್ಕೋಬೇಕು. ಆಗ ನಮಗೆ ನೋಡೋದಕ್ಕೆ ಕ್ರೀಮಿಯಾಗಿ ಕಾಣುತ್ತೆ. ಜೊತೆಗೆ ನಾವು ಮೇಲ್ಗಡೆ ಈ ರೀತಿ ಚಾಕ್ಲೇಟ್ ಸಿರಪನ್ನು ಹಾಕಿದ್ರೆ ಹಾಲಿಗೆ ಮಿಕ್ಸ್ ಆಗೋದಿಲ್ಲ. ಮೇಲ್ಗಡೆ ಎಲ್ಲ ಈ ರೀತಿ ಹಾಕಲೇಬೇಕಂತ ಇಲ್ಲ. ನಾನು ಮೊದಲೇ ಹೇಳ್ದಂಗೆ ನಮ್ಮ ಮನೇಲಿ ಮಕ್ಕಳಿದ್ದಾರೆ, ಸೊ ಅವ್ರು ಇಷ್ಟಪಡ್ತಾರೆ ಅಂತ ಈ ರೀತಿ ಚಾಕ್ಲೇಟ್ ಸಾಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ನಂತರ ಇದ್ರ ಮೇಲ್ಗಡೆ ಮತ್ತೆ ಸ್ವಲ್ಪ ತುರಿದಿಟ್ಟಿದಂತಹ ಡಾರ್ಕ್ ಚಾಕ್ಲೇಟ್ ಇತ್ತು, ಸೊ ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಹಾಲನ್ನು ಬಿಸಿ ಮಾಡ್ದೇನೂ ಸಹ ಡೈರೆಕ್ಟಾಗಿ ಪ್ಯಾಕೆಟ್ ಹಾಲನ್ನೇ ಬಳಸ್ಕೋಬೋದು. ಬಟ್ ಪ್ಯಾಕೆಟ್ ಹಾಲನ್ನೇ ಡೈರೆಕ್ಟಾಗಿ ನಾವು ಈ ರೀತಿ ರುಬ್ಬಿ ಮಾಡೋದ್ರಿಂದ ಸ್ವಲ್ಪ ಹಾಲಿನ ವಾಸನೆ ಹಾಗೆ ಇರುತ್ತೆ. ಹಾಗಾಗಿ ನಾನು ಮೊದಲು ಹಾಲನ್ನು ಕಾಯಿಸ್ಕೊಂಡು ನಂತರ ಬಳಸಿದ್ದೀನಿ. ನಿಮಗೆ ಟೈಮ್ ಇಲ್ಲ ಅಥವಾ ಹಾಲಿನ ವಾಸನೆ ಇಷ್ಟಪಡ್ತೀನಿ, ಆ ರೀತಿ ಕುಡಿತೀನಿ ಅನ್ನೋರು ಡೈರೆಕ್ಟಾಗಿ ಹಾಲನ್ನೇ ಉಪಯೋಗಿಸ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.